ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತೊಂದು ನೀರು ಜಂಬೆ ಹಣ್ಣಿಂದ ಒಂದು ಜ್ಯೂಸ್ ಮಾಡುವ. ಈ ಬಿರು ಬೇಸಿಗೆಗೆ ತಂಪಾಗಿರ್ತು, ಆರೋಗ್ಯಕ್ಕೂ ಒಳ್ಳೆಯದು. ನೋಡುವ ಹೇಗೆ ಎಂತೆಂತ ಬೇಕು. ಇದು ಜಂಬೆ ಹಣ್ಣು ಪೀಸ್ ಮಾಡಿಟ್ಟದ್ದು, ಹಿಂಗಿರ್ತು ಜಂಬೂ ಹಣ್ಣು. ಎರಡು ಯಾಲಕ್ಕಿ, ಒಂದು ಸ್ವಲ್ಪ ಸಕ್ಕರೆ, ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇದ್ದೆ. ನೀರು ಒಂದು ಲೋಟ, ಇದು ತಂಪಿನ ಬೀಜ, ಐಸ್ ಕ್ಯೂಬ್ಸ್, ಇಷ್ಟೇ ಬೇಕಾಗದ್ದು. ಈಗ ಸಕ್ಕರೆ, ಜಂಬು ಹಣ್ಣು ಎಲ್ಲ ಬೀಸುವ. ಯಾಲಕ್ಕಿ ಬೀಸಿದ್ದಾತು. ಈಗ ಎಷ್ಟು ಚಂದ ಬಂತು. ಈಗ ಐಸ್ ಪೀಸ್ ಹಾಕುವ. ಒಂದ್ಸಲ ಮಕ್ಕಳಿಗೆಲ್ಲ ಮಾಡ್ಕೊಡಿ, ತುಂಬಾ ರುಚಿ ಇತ್ತು. ಮನೆಯಲ್ಲೇ ಇದ್ದದ್ದನ್ನ ಮಾಡಿಕೊಟ್ರೆ ಮಕ್ಕಳಿಗೂ ಖುಷಿ ಆಗ್ತು. Juice ready. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.